ಗಣಪತಿ ಬಪ್ಪ, ಗಣಪತಿ ಬಪ್ಪ. ಓ, ಇದೆ ನೋಡಿ ಮಲಪ್ರಭಾ ನದಿಯ ಉಗಮ ಸ್ಥಾನ. ಎಲ್ಲೆಲ್ಲಿ ಹೊಂಟಿ? ಮಲಪ್ರಭಾ ನದಿಚ ಉಗಮ್ ತಿಕಡೆ ಹೋತ काय? ಹೌದು.
ಈ ತರ ನೀರ್ ನೋಡಿದ್ರೆ ದೋಣಿ ಬಿಡುವಂತ ಆಗುತ್ತೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ AK Kannada vlogs. ಸ್ನೇಹಿತರೆ, ಇವತ್ತು ಈ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಪ್ರಮುಖ ನದಿಯ ಮೂಲವನ್ನ ತೋರಿಸ್ತೇವೆ, ಅಂದ್ರೆ ಉಗಮ ಸ್ಥಾನವನ್ನ ತೋರಿಸ್ತೇವೆ.
ನದಿ ಮೂಲ ಹಾಗೂ ಋಷಿ ಮೂಲವನ್ನು ಯಾವತ್ತೂ ಹುಡುಕ್ಬಾರ್ದು ಅಂತ ಹೇಳ್ತಾರೆ, ಯಾಕಂದ್ರೆ ಅದು ತುಂಬಾ ಕಠಿಣ ಇರುತ್ತಂತೆ.
ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಅನೇಕ ಪ್ರಮುಖ ನದಿಗಳು ಹರಿತವೆ. ಉದಾಹರಣೆಗೆ malaprabha ಆಗ್ಬೋದು, ಘಟಪ್ರಭಾ, ಆಮೇಲೆ ಕೃಷ್ಣ, ಆಮೇಲೆ
ಭೀಮಾ ನದಿ.
ಹಾಗೆ ತುಂಬಾ ಉತ್ತರ ಕರ್ನಾಟಕದಲ್ಲಿ ನದಿಗಳು ಹರಿತವೆ.
ಹೌದು.
ಅದರಲ್ಲಿ ಪ್ರಮುಖವಾದ ನದಿಯಾದಂಥ malaprabha nadi, ಅದರ ಉಗಮ ಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೇವೆ.
ಈ malaprabha nadi ಉಗಮ ಆಗೋದು ಪಶ್ಚಿಮ ಘಟ್ಟದ ದಟ್ಟ ಅರಣ್ಯ ಪ್ರದೇಶವಾದ kankumbi ಅನ್ನೋ ಒಂದು ಸಣ್ಣ ಹಳ್ಳಿಯಲ್ಲಿ ಈ ನದಿ ಉಗಮ ಆಗ್ತದೆ.
ಹೌದು ಸ್ನೇಹಿತರೆ, ಇಲ್ಲಿ ಉಗಮ ಆದಂಥ malaprabha nadi ಸುಮಾರು ಒಂದು 160 ಕಿಲೋಮೀಟರ್ ದೂರ ಹರಿದು ಕೃಷ್ಣಾ ನದಿಯನ್ನ ಸೇರ್ತದೆ. ಕೂಡಲ ಸಂಗಮದಲ್ಲಿ ಈ ನದಿ ಸೇರ್ತದೆ.
ಹೌದು, ಅಲ್ಲಿ ಮೂರು ನದಿಗಳ ಸಂಗಮ ಆಗ್ತದೆ.
ಈ malaprabha, ಘಟಪ್ರಭಾ ಹಾಗೂ ನಮ್ಮ ಕೃಷ್ಣಾ ನದಿ ಸಮ್ಮಿಳನ ಆಗಿ ಕೂಡಲ ಸಂಗಮದಲ್ಲಿ ಸಮ್ಮಿಳನ ಆಗಿ ಮುಂದೆ ಸಮುದ್ರಕ್ಕೆ ಸೇರ್ತದೆ.
ಹೌದು, ಹಿಂದೂ ಮಹಾಸಾಗರವನ್ನು ಸೇರ್ತದೆ.
ಬನ್ನಿ ಸ್ನೇಹಿತರೆ, ಈ ನಮ್ಮ ಪವಿತ್ರವಾದ malaprabha ನದಿಯ ಉಗಮ ಸ್ಥಾನವಾದಂಥ ಕನಕುಂಬಿಯಲ್ಲಿ ನಾವಿದ್ದೇವೆ ಈಗ. ನಮ್ಮಿಂದೆ ನೋಡ್ತಾ ಇದ್ದೀರಾ ನೀವು, ಒಂದು ದೇವಸ್ಥಾನ ಇದೆ ಕನಕುಂಬಿಯಲ್ಲಿ ಇರ್ತಕ್ಕಂಥ ಮೌಳಿದೇವಿ ದೇವಸ್ಥಾನ ಇದು.
ಹೌದು,
ಇಲ್ಲೇ malaprabha nadi ಉಗಮ ಹೋಗೋದು.
ನಾವು ಬಂದ ತಕ್ಷಣ ನೋಡಿ ಕನಕುಂಬಿಯಲ್ಲಿ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಯಾಕಂದ್ರೆ ನಾವು ಮಳೆಗಾಲಕ್ಕೆ ಬಂದಿದ್ದಲ್ಲ. ಈ ಸುತ್ತಮುತ್ತ ಪ್ರದೇಶ ನೋಡಿ ನೀವು, ಎಲ್ಲ ಸಹ್ಯಾದ್ರಿ ಬೆಟ್ಟಗಳು, ಇದ್ರ ದಟ್ಟ ಕಾಡಿನ ಮಧ್ಯಕ್ಕೆ ಈ ಮೌಳಿದೇವಿ ದೇವಸ್ಥಾನ ಇದೆ. ಇದರ ಪಕ್ಕದಲ್ಲೇ ನೀವು ಬಾವಿಯನ್ನು ನೋಡ್ಬೋದು, ತೀರ್ಥ ಬಾವಿಯನ್ನು.
ಸ್ನೇಹಿತರೆ, ಇದೇನು malaprabha nadi ಉಗಮ ಆಗ್ತದಲ್ಲ ಕನಕುಂಬಿಯಲ್ಲಿ, ಸೊ ಇದೇ ಪ್ರದೇಶದಲ್ಲಿ ಇನ್ನೊಂದು ನದಿಯ ಉಗಮ ಸ್ಥಾನ ಕೂಡ ಇದೆ, ಅದೇ ಮಹದಾಯಿ ನದಿ. ಸೊ ಎರಡೂ ಕೂಡ malaprabha ಮಹದಾಯಿ ಎರಡೂ ಕೂಡ ಇಲ್ಲಿಂದನೇ ಉಗಮ ಆದರೂ ಕೂಡ malaprabha nadi ಪೂರ್ವಕ್ಕೆ ಹರಿಯುತ್ತೆ, ಹಾಗೆ ಮಹದಾಯಿ ನದಿ ನೈಋತ್ಯಕ್ಕೆ ಹರಿದು ಗೋವಾವನ್ನು ಪ್ರವೇಶಿಸುತ್ತೆ. ಸೊ ನೀವು ಮಹದಾಯಿ ನದಿಯ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ ದೂದ್ ಸಾಗರ್ ಫಾಲ್ಸ್ ಏನಿದೆಯಲ್ಲ, ಅಲ್ಲಿ ಹರಿಯೋ ನೀರೇ ಮಹದಾಯಿ ನದಿಯ ನೀರು.
ती
ಮಲಪ್ರಭಾ ನದೀचं उगम तिकडे होतं काय?
हा, तिथं रामेश्वर मंदिरच्या इथं आहे, तिथून इथं येत आहे.
मग हे काय
ಓಕೆ,
तिथून इथं येतं काय?
ते इथं इथं काय कॅनियल आहे म्हणून नाला दिसत नाही.
हां हां हां. हो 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 हो,
इथून कॅनियल गेलेलं आहे आतल्या 120 फूट खाली आहे आणि त्याच्या वर हे आहे कॅनियल आहे की हे पाणी नेते, ते कळसा बंडूरचा पाणी नेलेलं आहे तिकडं.
असं असं आहे काय? हां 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 हां, बरोबर,
हा, एवढं हे मांडलेलं आहे. तिकडं ओपन आहे, इकडे 1-2 किलोमीटर ओपन आहे, ओपन आहे.
ओपन आहे. हां हां,
तिकडे जाऊ शकता का?
हा हा, जाऊ शकताय.
जाऊ कुठे जाऊन?
ह्यानी जायला पाहिजे करा,
इकडे.
इथूनच.
मेऱ्यावरून जायला पाहिजे. तुम्हाला वाट दाखवतो पाहिजे, ते जाऊन या.
हा
वाट आहे इथं जातात तर, पण शेताच्या मेऱ्यावरून जायला पाहिजे.
हां, चालेल आम्हाला काय.
हा,
हां हां हां, चालतं
चालतंय ना?
चालता चालता.
चालतंय. ಸೊ ನೋಡಿ ಸ್ನೇಹಿತರೆ, ನಾವು ಉಗಮ ಸ್ಥಾನವನ್ನು ಕೇಳಿದ್ವಿ ಇಲ್ಲಿ kankumbi ಈ ಮೌಲಿದೇವಿ ದೇವಸ್ಥಾನ ಹತ್ರ ಬಂದಾಗ. ಸೊ ಇಲ್ಲೊಬ್ಬರು ನಮಗೆ ಎಲ್ಲಿ ಉಗಮ ಸ್ಥಾನ ಎಲ್ಲಿ ಎಕ್ಸಾಕ್ಟ್ಲಿ ಇದೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಅಲ್ಲಿ ಉಗಮ ಆಗ್ತದೆ. ಆ ಉಗಮ ಆಗಿ ಅಲ್ಲಿಂದ 120 ಫೀಟ್ ಕೆಳಗಡೆ ಅಂತೆ. ಸೊ ಅಲ್ಲಿಂದ ಕೆನಾಲ್ ಬಂದು ಅಲ್ಲಿ ಬಾವಿಗೆ ಸೇರುತ್ತೆ.
हे रामेश्वर मंदिर आहे.
हा, तिकडे.
ಹಾಂ ಹಾಂ ಹಾಂ, ते काय रामेश्वर मंदिर.
हे तिथं हात बीत दाखवलेला आहे असा
हा,
हो, बरोबर बरोबर.
मंदिरामध्ये. नदीत बुडलेली आहे ही देवी. इथे हात
हम्म, हम्म, हम्म.
एक.
असा हात दाखवलेला आहे तिने.
हम्म हम्म हम्म.
लागली मॅडम, ते पण लागले तिला माहित.
<laughs>
हा, आडावरून जा, असं गेलं की चालतंय. ही सरळ गवत मारलेलं आहे मेरीचं.
असं आहे का? हां
हा, अच्छा, ते मेरेवरून गेले की असं सरळ वेर गेलेले आहे.
हां हां हां, बरोबर. आपलं नाव?
तुमचं नाव पांडुरंग वाडकर, आडनाव वाडकर.
पांडुरंग. हो, ओके. हां, धन्यवाद धन्यवाद.
बरा, या जाऊन या, राहणार इथं मी.
हां, Okay okay, thank you.
हा, मंदिरात बसणार.
हो, हां. ನೋಡಿ, malaprabha nadiಯ ಮೂಲವನ್ನು ಹುಡುಕ್ತಾ ನಾವು ಈಗ ಅಲ್ಲಿ ಹೋಗ್ತಾ ಇದ್ದೇವೆ. ನೋಡಿ, ನೀರು ಎಷ್ಟೊಂದು ಕ್ಲಿಯರ್ ಆಗಿದೆ ಇಲ್ಲಿ. ಇದೇ ನೀರು ಅಲ್ಲಿ ಹರಿದರ್ದು ಹೋಗುತ್ತೆ.
ಇಲ್ಲಿಂದ ಹೋಗ್ಬೇಕು, ಗದ್ದೆಯ ಮಧ್ಯಭಾಗದಲ್ಲಿ ಹೋಗ್ಬೇಕು. ಬನ್ನಿ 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 ಬನ್ನಿ.
ಹೌದು,
ಒಂದೇ ಲಗ ಇದೆ, ಒಂದೇ ಲಗ, ಎಲ್ಲ ಒಂದೇ ಲಗ ಇದೆ ನೋಡಿ. ಇಲ್ಲಿ ಬ್ರಾಹ್ಮಿ
ಬ್ರಾಹ್ಮಿ ಸಸಿ.
ಒಂದೇ ಲಗ. ತುಂಬೆ ಗಿಡಗಳು. ಇವನು ಶಿವನಿಗೆ ಶ್ರೇಷ್ಠ ಅಲ್ಲ ತುಂಬೆ ಗಿಡ,
ಹೌದು, ತುಂಬೆ ಹೂವು ನೋಡಿ,
ಸಿಕ್ಕಾಪಟ್ಟೆ ಗಿಡಗಳು.
ಶಿವನಿಗೆ ಶ್ರೇಷ್ಠವಾದಂಥ ಹೂವು ಇದು. ಇಲ್ಲಿ ನೋಡಿ, ಇಲ್ಲಿ ಕೂಡ ಇದೆ ತುಂಬಿ ಹೂವು, ತುಂಬ ಇದೆ ಮಾತ್ರ ಇಲ್ಲಿ. ಓ, ರಾಮೇಶ್ವರ ದೇವಸ್ಥಾನ ಇರೋದ್ರಿಂದ ಇಲ್ಲಿ ತುಂಬಿ ಹೂವು ತುಂಬ ಇದೆ.
ಈ ಪ್ರದೇಶಕ್ಕೆ ಕನಕುಂಬಿ ಅನ್ನೋ ಹೆಸರು ಬರಕ್ಕೆ ಮುಖ್ಯ ಕಾರಣ ಒಬ್ರು ಮಹರ್ಷಿಗಳು. ಇಲ್ಲಿ ಅನೇಕ ಮಹರ್ಷಿಗಳು ಪುರಾತನ ಕಾಲದಲ್ಲಿ ತಪಸ್ಸನ್ನು ಮಾಡಿರ್ತಾರೆ. ಅದರಲ್ಲಿ ಕುಲುಕು ಮಹರ್ಷಿಗಳು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಹಾಗೆ ಒಂದು ಇದ್ರ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಆದ ಸ್ಟೋರಿ ಇದೆ. ಅದು ಯಾವ್ದಂದ್ರೆ, ಮಲ್ಲಿ ಅನ್ನೋ ಒಂದು ಹುಡುಗಿ ಇಲ್ಲಿ ವಾಸವಾಗಿದ್ಲು ಮಹರ್ಷಿಗಳ ಆಶ್ರಮದಲ್ಲಿ. ಹಾಗೆ ಅವಳು ಅರಣ್ಯಕ್ಕೆ ಹೋದಾಗ ರಾಕ್ಷಸರಿಂದ ದಾಳಿ ಆಗುತ್ತೆ ಅವಳ ಮೇಲೆ. ಅವಳು ಓಡಿ ಹೋಗಿ ಒಂದು ನದಿಯಲ್ಲಿ ಧುಮುಕ್ತಾಳೆ. ಅಲ್ಲಿ ಕುಲುಕು ಮಹರ್ಷಿಗಳು ಬಂದು ಆ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿ ಆ ನದಿ ಬದಿಗೆ ಹೋಗ್ತಾರೆ. ಹಾಗೆ ಆ ಮಲ್ಲಿ ಜೀವಂತವಾಗಿದ್ದಾಳೆ ಅನ್ನೋದಕ್ಕೆ ಅವಳು ಕೈಯನ್ನು ಮೇಲೆ ಎತ್ತುತ್ತಾಳೆ. ಇದರ ಸಂಕೇತವಾಗಿ ಇಲ್ಲಿ ಈ ದೇವಸ್ಥಾನದಲ್ಲಿ ಕೈ ಇರುವ ಮೂರ್ತಿ ಈಗಲೂ ಇದೆ. ಅದೇ ಮಹರ್ಷಿಗಳ ಸಂಕೇತವಾಗಿ ಈ ಊರನ್ನು ಕುಲುಕುಂಬಿ ಅಂತ ಮೊದಲನೇದಾಗಿ ಕರೆಯಲ್ಪಡ್ತು. ನಂತರ ಇದು ಬರ್ತಾ ಬರ್ತಾ ಕನಕುಂಬಿಯಾಗಿ ಪರಿವರ್ತನೆಯಾಗಿ ಈಗ ಕನಕುಂಬಿಯಾಗಿ ಈ ಪ್ರದೇಶವನ್ನು ಕರೀತಾರೆ.
ಎಲ್ಲೆಲ್ಲಿ ಹೊಂಟಿಯೇ? ಎಲ್ಲಿದೆ ದಾರಿ?
ದಾರಿ ಇಲ್ಲೇ ಇದೆ.
ಈಗ ಮಳೆ ಆಗಿರೋದ್ರಿಂದ ಇಲ್ಲೆಲ್ಲ ಕೆಸರಾಗಿದೆ. ಅಂದರೆ ಗದ್ದೆಗಳಿವೆಲ್ಲ, ಗದ್ದೆಯಲ್ಲಿ ನೀರು ನಿಂತಿದೆ. ಹಾಗಾಗಿ ನಾವು ಗದ್ದೆಯ ಬದಿಯ ಮೇಲೆ ಹೋಗ್ತಾ ಇದ್ದೇವೆ.
ಎಲ್ಲ ಕಡೆ ಹಚ್ಚ ಹಸಿರು, ಎಲ್ಲ ಕಡೆ ಭತ್ತ.
ಹೌದು
ಇಲ್ಲಿ ಜಾಸ್ತಿ ಕ್ರಾಪ್ ಭತ್ತ.
ಹೌದು, ನೋಡಿ ಎಲ್ಲವೂ ನೀರು ಹರಿದು ಹರಿದು ಹೋಗ್ತಾ ಇದೆ. ಇದೆಲ್ಲ ನೀರು malaprabha nadiಯಲ್ಲೇ ಹೋಗಿ ಸೇರೋದು ಅಲ್ವಾ?
ಹೌದು, ಅಲ್ಲಿಂದಲೇ ಬರುತ್ತದು,
ಹೌದು, ಉಗಮ ಸ್ಥಾನದಿಂದಲೇ ಬರ್ತಾ ಇದೆ.
ದೇವಸ್ಥಾನದಿಂದಲೇ ಬರ್ತಾ ಇರೋದು.
ಓ, ಇದೆ ನೋಡಿ ಮಲಪ್ರಭಾ ನದಿಯ ಉಗಮ ಸ್ಥಾನ. ನದಿಯ ಉಗಮ ಸ್ಥಾನ ಹೇಗಿರುತ್ತೆ ಅಂತ ಕಲ್ಪನೆ ಕೂಡ ಇರಲಿಲ್ಲ ನನಗೆ. ಸೊ ಇಲ್ಲಿ ಬಂದ್ಬಿಟ್ಟು ನಮ್ಮ ಊರಲ್ಲಿ ರಾಮದುರ್ಗದಲ್ಲಿ ಹರಿತಕ್ಕಂಥ malaprabha nadi ಯ ಉಗಮ ಸ್ಥಾನ ನೋಡಿ ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ಮುಂಚೆ ನಮ್ಮೂರಲ್ಲಿ ನಾವು ಚಿಕ್ಕವರಿದ್ದಾಗ ಈ malaprabha nadi ತುಂಬಾ ವಿಶಾಲವಾಗಿ ಹರಿತಾ ಇತ್ತು. ಈಗ ಬರ್ತಾ ಬರ್ತಾ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದ್ರೆ ತುಂಬಾ ಈ ನದಿಗೆ ತುಂಬಾ ಅನೇಕ ಕಾಲುವೆಗಳನ್ನ ಹರಿಸಿದ್ದಾರೆ. ಹುಬ್ಬಳ್ಳಿ ಧಾರವಾಡಕ್ಕೂ ಕೂಡ ನಮ್ಮ malaprabha nadi ನೀರನ್ನೇ ಹರಿಸಿದ್ದಾರೆ. ಸೊ ಅದೇ ರೀತಿಯಾಗಿ ಈ malaprabha nadiಗೆ ಸವದತ್ತಿ ಹತ್ರ ನವಿಲ್ ತೀರ್ಥದಲ್ಲಿ ಇದಕ್ಕೆ ಒಂದು ಡ್ಯಾಮ್ ಕಟ್ಟಿದ್ದಾರೆ, ರೇಣುಕಾಸಾಗರ ಡ್ಯಾಮ್ ಅಂತ ಕರಿತೇವೆ. ಆ ಡ್ಯಾಮಿನ ನೀರಿನಿಂದ malaprabha ಬಲದಂಡೆ ಹಾಗೂ ಎಡದಂಡೆ ಕಾಲುವೆಗಳನ್ನು ಹರಿಸಿ ತುಂಬ ಪ್ರದೇಶಗಳಿಗೆ ನೀರಾವರಿ ಮತ್ತೆ ಕೃಷಿಗಾಗಿ ನೀರನ್ನು ಹರಿಬಿಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಈ malaprabha nadi ಯ ಉಗಮ ಸ್ಥಾನದಲ್ಲಿ ನೀರು ನೋಡಿ ಎಷ್ಟೊಂದು ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಸೊ ಈ ನೀರು ಮಳೆಗಾಲ, ಈಗ ಮಳೆಗಾಲದ ಶುರು ಆಗಿದೆ ಮಾತ್ರ ಈಗ. ಸೊ ಇಷ್ಟೊಂದು ನೀರಿದೆ. ಮಳೆಗಾಲದ ಮಧ್ಯದಲ್ಲಿ ಅಂದ್ರೆ ಪೀಕಲ್ಲಿ ಬಂದಾಗ ಈ ನೀರು ಕೂಡ ಮೇಲೆ ಬರ್ತದೆ. ಸೊ ಈ malaprabha nadiಗೆ ತುಂಬಾ ಹಳ್ಳಗಳು ಸೇರ್ತವೆ. ಸೊ ಉದಾಹರಣೆಗಾಗಿ ಬೆಣ್ಣೆ ಹಳ್ಳ ಆಗ್ಬೋದು, ತುಪ್ರಿ ಹಳ್ಳ ಆಗ್ಬೋದು. ಸೊ ಹೀಗೆ ಈ ಹಳ್ಳಗಳೆಲ್ಲ ಕೂಡ್ಕೊಂಡು malaprabha nadi ಮುಂದೆ ಕೂಡಲ ಸಂಗಮದಲ್ಲಿ ಸೇರ್ತದೆ.
ಇದು 3 ಸ್ಟೇಟ್ ಒಟ್ಟಿಗೆ ಆಗುವಂಥ ಪ್ಲೇಸಲ್ಲಿ ನಾವಿದ್ದೀವಿ ಈಗ. ಈ ಕಡೆ ಕರ್ನಾಟಕ, ಈ ಕಡೆ ಗೋವಾ, ಹಾಗೆ ಮಹಾರಾಷ್ಟ್ರ, ಇವು ಬಾರ್ಡರ್ಗಳನ್ನು ಹಂಚಿಕೊಂಡಿರುವ ಪ್ರದೇಶಗಳಿವೆಲ್ಲ. ಹಾಗಾಗಿ ಇಲ್ಲಿನ ದೇವಸ್ಥಾನಗಳೇನಿದೆಯಲ್ಲ ಇವೆಲ್ಲ ಕೊಂಕಣ್ ಸ್ಟೈಲಲ್ಲಿ ದೇವಸ್ಥಾನಗಳಿವೆ.
ಹೌದು, ಪ್ರಮುಖವಾಗಿ ಇಲ್ಲಿ ಮಾತಾಡ್ತಕ್ಕಂಥ ಭಾಷೆ ಕೂಡ ಕೊಂಕಣಿ.
ಭಾಷೆ ಕೂಡ ಕೊಂಕಣಿ. ಹೌದು.
ಬನ್ನಿ, ರಾಮೇಶ್ವರ ದೇವರ ಗುಡಿ ಇದು. ಸೊ ಒಳಗಡೆ ಹೋಗುವ, ದೇವರ ದರ್ಶನ ಪಡೆದುಕೊಂಡು ಬರುವ.
ಈ ನಂದಿಯನ್ನು ನೋಡುವಾಗ ಅನಿಸುತ್ತೆ ತುಂಬಾ ಹಳೆಯ ದೇವಸ್ಥಾನ ಇದು ಅಂತ. ಹಾಗೆ ಇಲ್ಲಿ ಸಪ್ತ ಮಾತೃಕೆಯರ ಮೂರ್ತಿಗಳು ಕೂಡ ಇದೆ. ಆಗ್ಲೇ ನಾವು ಸ್ಟೋರಿ ಹೇಳಿದ್ವಲ್ಲ, ಅದರಲ್ಲಿ ಕೈದು ಮೂರ್ತಿ ಅಂತ ಹೇಳಿದ್ವಲ್ಲ, ಅದು ಮೂರ್ತಿ ಇಲ್ಲೇ ಇದೆ ನೋಡಿ.
ಈ ರಾಮೇಶ್ವರ ದೇವರ ಪಕ್ಕದಲ್ಲೇ ಗುಡಿ ಇದೆ ಅಲ್ಲ, ಸೊ ಈ ಗುಡಿಯಲ್ಲೇ ಆ ಮೂರ್ತಿ ಇದೆ.
ನೋಡಿ ಎಷ್ಟೊಂದು ಪ್ರಶಾಂತ ವಾತಾವರಣ ಇಲ್ಲಿ. ಇಲ್ಲಿ ಬಂದ್ರೆ ಹೋಗ್ಲಿಕ್ಕೆ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸೇ ಬರೋದಿಲ್ಲ.
ಮನ್ಸೇ ಬರೋದಿಲ್ಲ. malaprabha nadi ಉಗಮ ಇಲ್ಲಿ ಆಗಿ ಮೌಲಿದೇವಿ ದೇವಸ್ಥಾನಕ್ಕೆ ಬಾವಿ ಹತ್ರ ನೀರು ಹೋಗುತ್ತೆ. ಅಲ್ಲಿ ಹೋಗಿ ಮೌಲಿದೇವಿ ದೇವಸ್ಥಾನಕ್ಕೂ ವಿಸಿಟ್ ಕೊಡೋಣ, ಬನ್ನಿ ಹೋಗೋಣ.
ನೋಡಿ ಸ್ನೇಹಿತರೆ, ಇಲ್ಲಿ ಮೌಳಿದೇವಿ ದೇವಸ್ಥಾನ ಏನಿದೆ ಅಲ್ಲ, ಇದರ ಬಲಗಡೆನೆ ಬಾವಿ ಇದೆ. ನೋಡಿ ಎಷ್ಟೊಂದು ಅದ್ಭುತವಾಗಿದೆ ಈ ಬಾವಿ. ಸೊ ಮಳೆಗಾಲದ ಮಧ್ಯದಲ್ಲಿ ಬಂದರೆ ನಾವು ಈಗೇನು ನೀವು ನೀರು ನೋಡ್ತಾ ಇದ್ದೀರಲ್ಲ, ಕಡಿಮೆ ಇದೆ. ಸೊ ಮಳೆಗಾಲ ಮಧ್ಯದಲ್ಲಿ ಬಂದರೆ ನಿಮಗೆ ನೀರು ತುಂಬ ಮೇಲೆ ಬಂದಿರುತ್ತೆ.
ಫುಲ್ ಇರುತ್ತೆ, ಅಲ್ಲಿ ತನಕ ಇರುತ್ತೆ.
ಹೌದು, ಇಲ್ಲಿ ಎರಡನೇ ಇದು ಏನು ಸ್ಟೆಪ್ಸ್ ನೋಡ್ತಾ ಇದ್ದೀರಲ್ಲ, ಅಲ್ಲಿವರೆಗೂ ಬಂದಿರುತ್ತೆ.
खायला टाकायला पाहिजे, बिस्किट टाकले की सगळे वर येतात.
ಸೊ ಇಲ್ಲಿ ನೋಡಿ ಮೀನು, ಎಷ್ಟು ದೊಡ್ಡ ಮೀನಿದೆ, ಕ್ಯಾಟ್ ಫಿಶ್ ಅದು.
ಕ್ಯಾಟ್ ಫಿಶ್
ಹೌದು. ಆಮೇಲೆ ಇಲ್ಲಿ ಆಮೆ ನೋಡಿ ಹೇಗೆ ಸರ್ಕಸ್ ಮಾಡ್ತಿದೆ ಮೇಲೆ ಬರಲಿಕ್ಕೆ.
ಸರ್ಕಸ್ ಮಾಡ್ತೀನಿ.
ಸೊ ಇಲ್ಲಿ ಏನಿದೆ ಇದು, ಇಲ್ಲಿ ಒಂದು ಸಣ್ಣ ಗುಡಿ ಇದೆ. ಇವು ಎಲ್ಲ ಪುರಾತನ ಮೂರ್ತಿಗಳು ನೋಡಿ. ಇದು ಗಣಪತಿ ದೇವರ ಗುಡಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ. ಸೊ ಅಲ್ಲಿ ಒಂದು ಕುಂಡ ಇದೆ, ಅಲ್ಲಿಂದ ಮುಂದೆ malaprabha nadi ಹರಿದು ಹೋಗೋದು ನೋಡಿ.
ಇಲ್ಲಿಂದ ಹೋಗುವ.
ಸೊ ಅಲ್ಲಿಂದ ಕೂಡ ನೀರು ಬರ್ತಾ ಇದೆ.
ಮಲಪ್ರಭೆಯ ಕ್ಯಾನಿಯನ್ ಅಲ್ಲಿ ಇದ್ದೇವೆ ನಾವೀಗ ಅಲ್ವಾ?
ಹೌದು.
ಉಗಮ ಸ್ಥಾನದ ಕ್ಯಾನಿಯನ್. ಹೋಗೋಣ ಆ ಕಡೆ, ನೋಡಿ ಬರ್ಬನ.
ಹಾ,
malaprabha ಉಗಮದ ಕ್ಯಾನಿಯನ್ ಅಲ್ಲಿ ಬರ್ತಾ ಇದ್ದಾರೆ.
ಹೌದು, ನದಿ ನೀರಲ್ಲಿ ಈಜಾಡ್ಬೇಕನ್ಸುತ್ತೆ.
ಇಲ್ಲಿಂದ ನೋಡಿ, ಅಲ್ಲಿ ಸಣ್ಣದಾಗಿ ಹರಿದು ಇಲ್ಲಿ ಅಗಲ ಅಗಲವಾಗಿ, ನಮ್ಮ ರಾಮದುರ್ಗದಲ್ಲಿ ಅಂತೂ ಸಿಕ್ಕಾಪಟ್ಟೆ ದೊಡ್ಡದು ಹಾಗೆ ಹರಿತದೆ.
ಹೌದು, ವಿಶಾಲವಾಗಿ ಹರಿತದೆ ಅದು.
ಹೌದು, ಇಡೀ ಇದ್ರಲ್ಲಿ ಹರಿಯೋದ್ರಲ್ಲಿ ರಾಮದುರ್ಗದಲ್ಲೇ ಜಾಸ್ತಿ ಹರಿತದಂತೆ, ಅಗಲವಾಗಿ ಅಂದ್ರೆ ವಿಶಾಲವಾಗಿ ಹರಿಯೋದೇ ರಾಮದುರ್ಗದಲ್ಲೇ ಅಂತೆ. ಸೀದಾ ರಾಮದುರ್ಗಕ್ಕೆ ಹೋಗೋಣ ನದಿ ಜೊತೆ.
ನದಿ ಹಿಡ್ಕೊಂಡು ಹೋದ್ರೆ ರಾಮದುರ್ಗಕ್ಕೆ ಹೋಗ್ತೀವಿ. ಆದ್ರೆ ಅದು ಮಧ್ಯ ಮಧ್ಯದಲ್ಲಿ ಬೆಟ್ಟದಲ್ಲೆಲ್ಲ ಹರಿದು ಆಮೇಲೆ ಅಲ್ಲಿ ಅರಣ್ಯದಲ್ಲೆಲ್ಲ ಹರಿದು ಹೋಗ್ತದೆ. ನಾವು ಅಲ್ಲಿಗೆ ಹೋಗ್ಬೇಕಾದ್ರೆ ರಾಮದುರ್ಗಕ್ಕೆ ಮುಟ್ತೀವೋ ಇಲ್ಲೋ ಗೊತ್ತಿಲ್ಲ. ಸ್ನೇಹಿತರೆ, ಈ malaprabha nadi ಏನಿದೆ ಅಲ್ಲ, ಇಲ್ಲಿ ನಿಮಗೆ ಕ್ರಿಸ್ಟಲ್ ಕ್ಲಿಯರ್ ನೀರು ಕಾಣ್ತಾ ಇತ್ತು ಉಗಮ ಸ್ಥಾನದಲ್ಲಿ. ಸೊ ಮುಂದೆ ಹರಿತಾ ಹರಿತಾ malaprabha nadi ನೀರು ಕೆಂಪಗಾಗತ್ತೆ. ಸೊ ನೀವು ಕೂಡಲ ಸಂಗಮದಲ್ಲಿ ಏನಾದರೂ ನೋಡಿದರೆ ಅಲ್ಲಿ ಕ್ಲಿಯರ್ ಆಗಿ ಡಿಫ್ರೆನ್ಶಿಯೇಟ್ ಮಾಡ್ಬೋದು. malaprabha ಮತ್ತು ಘಟಪ್ರಭಾ ಏನು ಸೇರುತ್ತಲ್ಲ, ಸೊ ಅಲ್ಲಿ ಕ್ಲಿಯರ್ ಆಗಿ ಡಿಫ್ರೆನ್ಶಿಯೇಟ್ ಮಾಡಿ ಇದು malaprabha ಅಂತ ಹೇಳ್ಬೋದು.
ಘಟಪ್ರಭಾ
ಯಾಕಂದರೆ ಅಷ್ಟೊಂದು ಕೆಂಪಗಾಗಿ ಇರುತ್ತೆ ನೀರು. ಇದು ಯಾಕೆ ಈ ಥರ ಅಂತಂದರೆ, ಇಲ್ಲಿ ನೋಡಿ ಸುತ್ತಲೂ ಇದೇನು ಉಗಮ ಸ್ಥಾನದಲ್ಲಿ ಏನಿದೆ ಅಲ್ಲ, ಈ ಬೆಟ್ಟಗಳೆಲ್ಲ ಕೆಂಪು ಮಣ್ಣಿದೆ. ಸೊ ಈ ಫಲವತ್ತಾದ ಮಣ್ಣನ್ನು ಹೊತ್ತೊಯ್ಯುತ್ತೆ malaprabha nadi. ಹಾಗಾಗಿ ಆ malaprabha nadi ನೀರು ಕೂಡ ಕೆಂಪಗೆ ಕಾಣುತ್ತೆ. ನೋಡಿ ಸ್ನೇಹಿತರೆ, ಅಲ್ಲಿ ಏನು ನೋಡಿದ್ವಲ್ಲ ರಾಮೇಶ್ವರ ಮಂದಿರ ಹತ್ರ ಅದೇನು ಉಗಮ ಆಯಿತು. ಸೊ ಅಲ್ಲಿಂದ ಮತ್ತೆ ಮುಂದೆ ಬಂದು ಮೌಲಿದೇವಿ ದೇವಸ್ಥಾನದ ಹತ್ರ ಹೋಲಿ ಕುಂಡ ಏನಿದೆ ಅಲ್ಲ ಅಲ್ಲಿ ಸೇರುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ಕೂಡ ಒಂದು ಕುಂಡ ಇದೆ, ಅದರ ಎದುರುಗಡೆ ಮೌಲಿದೇವಿ ದೇವಸ್ಥಾನ ನೋಡಿದರೆ ಇಲ್ಲಿ ನೋಡಿ ಮೌಲಿದೇವಿ ದೇವಸ್ಥಾನ ಇದೆ ಇಲ್ಲಿ. ಈ ದೇವಸ್ಥಾನದಿಂದ ಈ ಎದುರುಗಡೆ ಬಂದರೆ ಇಲ್ಲಿ ನಿಮಗೆ ಇನ್ನೂ ಒಂದು ಕುಂಡ ಸಿಗುತ್ತೆ. ಸೊ ಇಲ್ಲಿ ಕೂಡ ನದಿಯ ನೀರು ಹೊರಗಡೆ ಹರಿತದೆ. ನೋಡಿ, ಇದು ದೊಡ್ಡ ಕುಂಡ ಇದೆ ಇದು. ಹೌದು, ವಾಹ್, ಏನು ಅದ್ಭುತ ಅಲ್ಲ, ಏನು ನೇಚರಲ್ಲಿ ಈ ಥರ ನೋಡೋದೇ ಒಂದು ಅದ್ಭುತ. ನೋಡಿ, ಇಲ್ಲಿ ಸ್ಟೆಪ್ಸ್ ಕೂಡ ಮಾಡಿದ್ದಾರೆ, ನೀಟಾಗಿ ಇದನ್ನ ಸಂರಕ್ಷಣೆ ಮಾಡ್ಕೊಂಡಿದ್ದಾರೆ. ತುಂಬ ಆಳ ಇರ್ಬೋದು ಅನ್ಸುತ್ತೆ ಇದು. ನೋಡಿ, ಇಲ್ಲಿಂದನೂ ನೀರು ಹರಿದೋಗ್ತಾ ಇದೆ. ಈ kankumbi ಪ್ರದೇಶ ಏನು ಬರುತ್ತಲ್ಲ, ಸಹ್ಯಾದ್ರಿ ಬೆಟ್ಟಗಳ ಮಧ್ಯೆ ಬರೋದ್ರಿಂದ ತುಂಬ ಅದ್ಭುತವಾಗಿದೆ. ಇಲ್ಲಿ ನೇಚರ್ ಎಂಜಾಯ್ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದೆ ಗೊತ್ತಾಗ್ಲಿಲ್ಲ ಸ್ನೇಹಿತರೆ.
ನಾವು ಬಂದಾಗ ಇಲ್ಲಿ ತುಂಬಾ ಮಳೆ ಆಗ್ತಿತ್ತು. ಈ ಪ್ರದೇಶ ಏನಿದೆಯಲ್ಲ kankumbi, ಮಳೆಗಾಲದಲ್ಲಿ ಬರೋದು ತುಂಬಾ ಉತ್ತಮ.
ಹೌದು, ತುಂಬ ಹಚ್ಚ ಹಸಿರಾಗಿರುತ್ತೆ ಅವಾಗ.
ಹೌದು,
ಮತ್ತು ನೀವು ಏನಾದರೂ ಸ್ನೇಹಿತರೆ ಕಣ್ಕುಂಬಿಗೆ ಬರಬೇಕಂದ್ರೆ ಇದು ಬೆಳಗಾವಿಯಿಂದ ಸುಮಾರು ಒಂದು 45 ಕಿಲೋಮೀಟರ್ ದೂರದಲ್ಲಿದೆ.
ಗೋವಾ ಮಾರ್ಗ ಏನು ಬರುತ್ತಲ್ಲ, ಬೆಳಗಾಮಿಂದ ಗೋವಾಕ್ಕೆ ಹೋಗೋ ಮಾರ್ಗದಲ್ಲಿ kankumbi ಸಿಗುತ್ತೆ.
ಹೌದು, khanapur ರೋಡ್ ಬರೋ ರಸ್ತೆ ಅಂತೂ ತುಂಬಾ ಸಖತ್ತಾಗಿದೆ, ತುಂಬಾ ದಟ್ಟ ಕಾಡಿದೆ.
ಹೌದು ಹೌದು. ಮತ್ತು ನೀವು ಬರಬೇಕಾದ್ರೆ ತಯಾರಿ ಏನು ಮಾಡ್ಕೋಬೇಕಂದ್ರೆ, ಏನಾದರೂ ತಿಂಡಿ ತಿನಿಸು ಇದ್ದರೆ ತೊಗೊಂಡು ಬನ್ನಿ. ಯಾಕಂದರೆ ಇದು ಹಳ್ಳಿ ಆಗಿರೋದ್ರಿಂದ ಇಲ್ಲಿ ಹೋಟೆಲ್ಗಳು ಆ ಥರ ಯಾವುದು ಸಿಗೋದಿಲ್ಲ ನಿಮಗೆ.
ಹೌದು
ಸೊ ನೀವು ಏನಾದರೂ ಕ್ಯಾರಿ ಮಾಡಿದರೆ ಒಳ್ಳೆಯದು. ಅದೇ ರೀತಿಯಾಗಿ ಸ್ನೇಹಿತರೆ, ನೀವು ಕಣ್ಕುಂಬಿಗೆ ಬಂದರೆ ಇಲ್ಲೇ ಸುತ್ತಮುತ್ತಲೂ ನಿಮಗೆ ತುಂಬ ಫಾಲ್ಸ್ಗಳು ಸಿಗ್ತಾವೆ, ವಾಟರ್ ಫಾಲ್ಸು. ಸೊ ನೋಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಒಂದು ಸುರ್ಲಾ ಫಾಲ್ಸ್ ಅಂತಿದೆ.
ಹೌದು.
ಸೊ ಅದು ತುಂಬ ಅದ್ಭುತವಾಗಿದೆ.
ಬರೋ ದಾರಿಯಲ್ಲಿ ಇನ್ನೊಂದು ಚಿಕ್ಲೆ ಫಾಲ್ಸ್ ಅಂತಲೂ ಇದೆ, ಅಲ್ಲಿಗೂ ನೀವು ವಿಸಿಟ್ ಮಾಡ್ಬೋದು.
ಹೌದು, ಇಲ್ಲಿಂದ ಒಂದು 8 ಕಿಲೋಮೀಟ್ರ್ ಆಗುತ್ತೆ. ಅಂದರೆ 8 ಕಿಲೋಮೀಟ್ರ್ ಹಿಂದ್ಗಡೆ ನೀವು ಬೆಳಗಾಮಿಂದ ಬಂದರೆ ಇನ್ನೂ 8 ಕಿಲೋಮೀಟ್ರಿಗೆ kankumbi ಇದೆ ಅಂದರೆ ಅಲ್ಲಿ ನಿಮಗೆ ಚಿಕ್ಲೆ ಅಂತ ಒಂದು ಊರು ಸಿಗ್ತದೆ, ಅಲ್ಲೇ ಚಿಕ್ಲೆ ಫಾಲ್ಸ್ ಬರೋದು.
ಹೌದು.
ಹಾಗೆ ಸ್ನೇಹಿತರೆ, ನಿಮಗೂ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಿಲ್ಲ. ನಮಗೆ ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ. ಎಲ್ಲರೂ ದಯವಿಟ್ಟು ನಮ್ಮ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends.
Bye bye, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.